Chandan Shetty ಅವರು ಡಿವೋರ್ಸ್ ಆದ ನಂತರ ಇದೀಗ ಅವರ ಅಪ್ಪ ಅಮ್ಮ ಹಾಗೂ ಚಂದನ್ ಶೆಟ್ಟಿ ಅವರ ಫ್ಯಾಮಿಲಿ ಏನು ಸಂಪೂರ್ಣ ಬೇಸರವನ್ನ ಹೊರಹಾಕಿದ್ರು. ಸೊ ಇವತ್ತು ಚಂದನ್ ಅವರ ಫ್ಯಾಮಿಲಿ ಆಗಿರ್ಬೋದು, ನಿವೇದಿತಾ ಗೌಡ ಅವರ ಫ್ಯಾಮಿಲಿ ಆಗಿರ್ಬೋದು, ಇದೀಗ ಬೀಗರು ಮತ್ತೆ ಒಂದಾಗಿದ್ದಾರೆ ವೀಕ್ಷಕರೇ. ಇದರ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆ ಪಕ್ಕದ ಬೆಲ್ ಐಕಾನ್ಗೆ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಚಂದನ್ ಶೆಟ್ಟಿ ಅವರು ಹಾಗೆ ನಿವೇದಿತಾ ಗೌಡ ಅವರು ತುಂಬಾನೇ ಫೇಮಸ್ ಆಗಿದ್ರು. ಸೊ ಬಿಗ್ ಬಾಸ್ ಮನೆಯಲ್ಲಿ ಅತ್ಯುತ್ತಮವಾಗಿ ಆಕ್ಟಿಂಗ್ ಅನ್ನ ಮಾಡಿ, ಆಟವನ್ನ ಆಡಿ, ಸೊ ಪ್ರೀತಿಸಿ ಅಲ್ಲೇ ಆಚೆಗಡೆ ಬಂದಂತಹ ಸಂದರ್ಭದಲ್ಲಿ ಇಬ್ಬರು ಯುವ ದಸರಾ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿದ್ದು ಒಂದು ಕಾಂಟ್ರವರ್ಸಿಯನ್ನ ಮಾಡಿಸ್ಕೊಂಡಿದ್ರು ವೀಕ್ಷಕರೇ. ಸೊ ಬಿಗ್ ಬಾಸ್ ವೇದಿಕೆಯಲ್ಲಿ ಬಹಳ ಹೆಸರನ್ನ ಮಾಡಿದಂತಹ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ. ಸೊ ಆಚೆ ಬಂದ ನಂತರ ಇದೀಗ ಕೊರೋನಾ ಸಂದರ್ಭದಲ್ಲಿ ನಿವೇದಿತಾ ಗೌಡ, ಚಂದನ್ ಶೆಟ್ಟಿ ದೊಡ್ಡ ಒಂದು ಸರ್ಪ್ರೈಸ್ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು ಒಂದು ಮದುವೆ ವಿಚಾರವಾಗಿ. ಸೊ ಅದ್ದೂರಿಯಾಗಿ ಮದುವೆ ಆಗಿ ಎಲ್ಲರಿಗೂ ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ರು ವೀಕ್ಷಕರೇ. ಸೊ ನಿವೇದಿತಾ ಗೌಡ ಅವರನ್ನ ಕಂಡ್ರೆ ಅತಿ ಹೆಚ್ಚು ಜನ ಇಷ್ಟಪಡ್ತಾರೆ. ಯಾಕೆಂದ್ರೆ ಅವರ ಮುಗ್ಧ ಮಾತುಗಳು ಹಾಗೆ ಸ್ಪಷ್ಟ ಕನ್ನಡ ಅಂತಾನೆ ಹೇಳ್ಬೋದು. ಸೊ ಹಾಗೆ ಹಲವಾರು ಎಣ್ಣೆ ಪ್ರಿಯರಾಗಿರ್ಬೋದು, ಹಾಗೆ ಮಹಿಳೆಯರಾಗಿರ್ಬೋದು, ಯುವತಿಯರಾಗಿದ್ರು ಇರ್ಬೋದು. ಸೊ ಚಂದನ್ ಶೆಟ್ಟಿ ಅವರ ಏನು ರ್ಯಾಪರ್ ಸಾಂಗ್ಗಳಿದಾವೆ, ಅವನ್ನೆಲ್ಲ ಕುಣಿದು ಕುಪ್ಪಳಿಸ್ತಾರೆ, ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಆದ್ರೆ ಇವತ್ತು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಡಿವೋರ್ಸ್ ಸುದ್ದಿ ಬಹಳ ಸದ್ದು ಮಾಡಿತ್ತು ವೀಕ್ಷಕರೇ, ಬಹಳ ಚರ್ಚೆಗೆ ಕಾರಣವಾಗಿತ್ತು. ಯಾಕಪ್ಪ ಅಂದ್ರೆ ಇವರಿಬ್ಬರು ತುಂಬಾ ಸುಮಾರು 5 ವರ್ಷಗಳ ಕಾಲ ಅನ್ಯೋನ್ಯವಾಗಿ ಜೀವನವನ್ನ ಸಾಗಿಸಿದ್ರು ಕೂಡ ಯಾಕೆ ಈ ರೀತಿ ಆಯ್ತು, ಯಾರು ಅಡ್ಡ ಬಂದ್ರು, ಇವರ ಜೀವನ ಸಂಸಾರದಲ್ಲಿ ಹುಳಿ ಹಿಂಡಿದ್ದು ಯಾರು ಅನ್ನೋ ಪ್ರಶ್ನೆ ಬಂದಿತ್ತು. ಸೊ ಎಲ್ಲದಕ್ಕೂ ಕೂಡ ಮಾಧ್ಯಮದ ಮುಖಾಂತರ ಪ್ರೆಸ್ ಮೀಟ್ ಮಾಡಿ ಅಲ್ಲ ಎಲ್ಲ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ರು. ಆದ್ರೆ ಇದನ್ನು ಕೂಡ ಒಪ್ಪಿಕೊಳ್ಳದ ಹಲವಾರು ಅಭಿಮಾನಿಗಳು ಇದ್ರು. ಏಕೆಂದ್ರೆ ಇವರು ಒಂದಾಗಬೇಕು, ಮತ್ತೆ ಒಂದಾಗಬೇಕು ಅನ್ನುವ ಒಂದು ಭರವಸೆನ ಕೂಡ ಕೇಳ್ಕೊಂಡಿದ್ರು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಪೋಸ್ಟ್ಗಳನ್ನು ಹಾಕುವ ಮೂಲಕ ಒಂದಾಗಬೇಕು ಅನ್ಕೊಂಡಿದ್ರು. ಸೊ ಅದು ಎಲ್ಲ ಒಂದ್ ಕಡೆ ಇವಾಗ ಅಭಿಮಾನಿಗಳಿಗೆ ಒಂದು ಬೇಡಿಕೆ ಈಡೇರಿತು ಅಂತ ಅನಿಸುತ್ತೆ ವೀಕ್ಷಕರೇ. ಸೊ ಕೊನೆಗೂ ಸಿಂಪಲ್ ಆಗಿ ಮತ್ತೆ ಆ ಒಂದು ಮುನ್ಸನ್ನ ಮರ್ತ್ಕೊಂಡು ಮತ್ತೆ ಒಂದಾಗಿದ್ದಾರೆ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ. ಹೊಸ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ. ಅಲ್ಲದೆ ಇದೀಗ ಬೇರೆ ಬೇರೆ ಆಗಿದ್ದಂತಹ ಬೀಗರು ಮತ್ತೆ ಒಂದಾಗಿದ್ದಾರೆ ಅನ್ನೋದು ಒಂದು ಖುಷಿಯ ವಿಚಾರ ವೀಕ್ಷಕರೇ. ಸೊ ಈ ಒಂದು ಬೀಗರಿಗೆ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.